ಓಂ ಶ್ರೀ ಮಾತ್ರೇ ನಮಃ. ಆತ್ಮೀಯ ಕೇಳುಗ ನೋಡುಗ ಬಾಂಧವರೇ, ಇಂದಿನಿಂದ ಶ್ರೀ ದೇವಿ ಖಡ್ಗಮಾಲಾ ಸ್ತೋತ್ರದ ಅರ್ಥವನ್ನು ಯಥಾಮತಿಯಾಗಿ ತಿಳಿಸಿಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಬಹಳ ರಹಸ್ಯವಾದಂತಹ ಮಂತ್ರಗಳು, ಜಗನ್ಮಾತೆಯ ಆರಾಧನೆಯ ಕ್ರಮ ಅಲ್ಪಮತಿಯಾದಂತಹ ನನಗೆ ಅಷ್ಟಾಗಿ ಗೊತ್ತಿಲ್ಲ. ಆದರೂ ತಮ್ಮ ಅಪೇಕ್ಷೆಯ ಮೇರೆಗೆ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಜಗನ್ಮಾತೆ ತನ್ನ ನಾಮಗಳ ರಹಸ್ಯವನ್ನು ತಾನಾಗಿಯೇ ತಿಳಿಸ್ತಾ ಹೋಗಬೇಕು. ಆ ತಾಯಿ ತನ್ನ ನನ್ನ ಬುದ್ಧಿಯಲ್ಲಿ ಏನನ್ನು ನೀಡುತ್ತಾಳೋ ಅಂತಹ ವಿಚಾರವನ್ನು ನಾನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಮೊದಲನೆಯದಾಗಿ ಶ್ರೀ ದೇವಿ ಖಡ್ಗಮಾಲಾ ಸ್ತೋತ್ರ ಹೀಗಂದ್ರೆ ಏನು ಅಂತ ನಾವು ನೋಡೋಣ. ಶ್ರೀ ಎನ್ನುವಂತಹ ಅಕ್ಷರದ ಅರ್ಥ ಬಹಳಷ್ಟಿದೆ. ಅದೊಂದು ಬೀಜ ಮಂತ್ರವೂ ಹೌದು. ಆರು ಮುಖ್ಯವಾದಂತಹ ಅರ್ಥಗಳಿಂದ ಕೂಡಿದಂತಹ ಅಕ್ಷರ ಶ್ರೀ ಎನ್ನುವಂಥದ್ದು. ಅದು ಶಬ್ದವೂ ಹೌದು. ಗೌರವಾರ್ಥವಾಗಿ ಎಲ್ಲ ಕಡೆಗೂ ನಾವು ಅದನ್ನು ಉಪಯೋಗಿಸುವಂಥದ್ದನ್ನು ನೋಡ್ತಾ ಇದ್ದೀವಿ. ಮುಂದುವರಿದು ದೇವಿ ಎನ್ನುವಂತಹ ಶಬ್ದದ ಅರ್ಥ ದಿವ್ ಕ್ರೀಡಾಯಾಮ್ ಅನ್ನುವಂತಹ ಧಾತು. ಪ್ರತಿಯೊಂದು ಶಬ್ದದ ಮೂಲ ರೂಪ ಧಾತು ಅನ್ನುವಂಥದ್ದಿರುತ್ತೆ. ದಿವ್ ಅನ್ನುವಂತಹ ಶಬ್ ಧಾತುವಿನ ಅರ್ಥ ಏನು ಅಂತಂದ್ರೆ ಆಟ ಅಂತ ಅರ್ಥ. ಯಾರಿಗೆ ಸೃಷ್ಟಿ, ಸ್ಥಿತಿ, ಪ್ರಳಯ ಇದು ಮೂರೂ ಆಟವಾಗಿದೆಯೋ ಅವರನ್ನ ದೇವರು ಅಂತ ಕರೀತಾರೆ. ಸ್ತ್ರೀಲಿಂಗವನ್ನ ನಿರ್ದೇಶಿಸಿ ಹೇಳುವಾಗ ದೇವಿ ಅಂತ ಆಗತ್ತೆ. Khadgamala ಎರಡು ಶಬ್ದಗಳಿದೆ. ಮಾಲಾ ಎನ್ನುವಂತಹ ಶಬ್ದದ ಅರ್ಥವನ್ನು ಮೊದಲು ತಿಳ್ಕೊಳ್ಳೋಣ. ಮಾಲಾ ಅಂತಂದ್ರೆ ಮಾಲೆ. ಮಾಲೆ ಅಂತಂದ್ರೆ ಈ ಒಂದು ಖಡ್ಗಮಾಲಾ ಎನ್ನುವಂತಹ ಸ್ತೋತ್ರದಲ್ಲಿ ಮಾಲೆ ಅಂತಂದ್ರೆ ಬರೀ ಮಾಲೆ ಅಲ್ಲ, ಅದು ಮಂತ್ರದ ಸ್ವರೂಪ. ಸಾಮಾನ್ಯವಾಗಿ ವೇದ ಮಂತ್ರಗಳನ್ನು ಹೇಳುವಾಗ ಹಾಗೂ ಬೀಜ ಮಂತ್ರಗಳನ್ನು ಹೇಳುವಾಗ ಕೆಲವೊಂದಷ್ಟು ವ್ಯತ್ಯಾಸಗಳನ್ನು ನಾವು ನೋಡುತ್ತೀವಿ. ಓಂ ಹರೀಂ ಕ್ಲೀಂ ಇವುಗಳೆಲ್ಲ ಬೀಜ ಮಂತ್ರಗಳು ಅಂತ ಕರೆಸ್ಕೊಳ್ಳುತ್ತವೆ.
ಅದೇ ರೀತಿಯಾಗಿ ಬಹಳಷ್ಟು ಶಬ್ದಗಳಿಂದ ಕೂಡಿದಂತಹ ದೀರ್ಘವಾದಂತಹ ಮಂತ್ರಗಳಿದ್ದಾವೆ. ಮುಖ್ಯವಾಗಿ ಇಪ್ಪತ್ತೆಂಟು ಅಕ್ಷರಗಳಿಂದ ಕೂಡಿದಂತಹ ಮಂತ್ರಗಳನ್ನ ಮಾಲಾ ಮಂತ್ರ ಅಂತ ಕರೀತಾರೆ. ಹಾಗಾಗಿ Khadgamala ಅಂತಂದ್ರೆ ಖಡ್ಗಗಳ ಮಾಲೆ ಅಂತಲ್ಲ. ಖಡ್ಗ ಅನ್ನುವಂತಹ ಶಬ್ದದ ಅರ್ಥ ಜ್ಞಾನ. ಜ್ಞಾನವನ್ನ ಖಡ್ಗ ಅನ್ನುವಂತಹ ಶಬ್ದದಿಂದ ಯಾಕೆ ಹೇಳ್ತಾ ಇದ್ದಾರೆ ಅಂತಂದ್ರೆ, ನಾನಾರು ಅನ್ನುವಂತಹ ಪ್ರಶ್ನೆಗೆ ಉತ್ತರವಾಗಿ ನಾವೆಲ್ಲರೂ ಕೂಡ ದೇಹವೇ ನಾನು, ಮನಸ್ಸೇ ನಾನು, ಬುದ್ಧಿಯೇ ನಾನು ಅಂತ ಹೇಳ್ತಾ ಇರ್ತೀವಿ. ಇದನ್ನ ಅಜ್ಞಾನ ಅಂತ ಹೇಳ್ತೀವಿ. ಈ ಅಜ್ಞಾನದ ನಾಶಕ್ಕಾಗಿ ಖಡ್ಗ ಅನ್ನುವಂಥದ್ದು ಬೇಕಾಗತ್ತೆ. ಜಗನ್ಮಾತೆ ಖಡ್ಗವನ್ನ ಕೈಯಲ್ಲಿ ಧರಿಸಿದ್ದಾಳೆ. ನಾವು ಜಪ ಮಾಡ್ತಾ ಇರುವಂತಹ, ಪ್ರಾರ್ಥನೆ ಮಾಡ್ತಾ ಇರುವಂತಹ, ಪೂಜಿಸುವಂತಹ ಖಡ್ಗ ಯಾವುದು ಅಂತಂದ್ರೆ ಲೋಹದಿಂದ ಮಾಡಿದಂತಹ ಖಡ್ಗ ಅಲ್ಲ, ಜ್ಞಾನ ಎನ್ನುವಂತಹ ಖಡ್ಗವನ್ನ. ಅಮ್ಮ, ನನಗೆ ಜ್ಞಾನ ಎನ್ನುವಂತಹ ಖಡ್ಗವನ್ನ ನೀನು ನೀಡುವಂಥವಳಾಗು ಅನ್ನುವಂಥದ್ದೇ Khadgamala ಎನ್ನುವಂತಹ ಶಬ್ದದ ಅರ್ಥ. ನಾನಾರು ಅನ್ನುವಂತಹ ಶಬ್ದಕ್ಕೆ ನಾವೆಲ್ಲ ಹೇಳುವಂಥದ್ದು ನಮ್ಮ ಹೆಸರುಗಳನ್ನು. ಇನ್ನು ಸ್ವಲ್ಪ ಮುಂದೆ ಹೋಗಿ ವಿಚಾರ ಮಾಡಿದಾಗ ದೇಹವನ್ನು ಗುರುತಿಸಿ ಹೇಳ್ತೀವಿ. ಆದರೆ ಮನೋಬುದ್ಧ್ಯಹಂಕಾರ ಚಿತ್ತಾನಿ ನಾಹಂ ನ ಚ ಶ್ರೋತ್ರ ಜಿಹ್ವೆ ನ ಚ ಘ್ರಾಣ ನೇತ್ರೇ ನ ಚ ವ್ಯೋಮ ಭೂಮಿರ್ನ ತೇಜೋ ನ ವಾಯುಃ ಚಿದಾನಂದ ರೂಪ ಶಿವೋಹಂ ಶಿವೋಹಂ. ಆ ಚಿದಾನಂದ ಸ್ವರೂಪರೇ ನಾವಾಗಿದ್ರೂ ಅದರ ನೆನಪು ನಮಗಿಲ್ಲ. ಅಜ್ಞಾನ ಅನ್ನುವಂಥದ್ದು ಆವರಿಸಿ ಬಿಟ್ಟಿದೆ. ಆ ಅಜ್ಞಾನವನ್ನ ಖಡ್ಗದಿಂದ ತುಂಡರಿಸಿ ಬಿಡು ತಾಯಿ ಎನ್ನುವಂಥದ್ದು ಈ ಶಬ್ದದ ಅರ್ಥ. ಅನಂತರ ಸ್ತೋತ್ರ. ಸ್ತೋತ್ರ ಅಂತಂದ್ರೆ ಸ್ತುತಿ, ಪ್ರಾರ್ಥಿಸುವಂಥದ್ದು, ಜಗನ್ಮಾತೆಯನ್ನ ಪ್ರಾರ್ಥಿಸುವಂಥದ್ದು. ಹೀಗೆ ಶ್ರೀ ದೇವಿ ಖಡ್ಗಮಾಲಾ ಸ್ತೋತ್ರಂ ಎನ್ನುವಂತಹ ಈ ಸ್ತೋತ್ರದ ನಾಮದ ಅರ್ಥವನ್ನ ನಾವು ನೋಡಿದ್ವಿ. ಮುಂದುವರೆದು ಇದರ ಇತಿಹಾಸ, ಇದು ನಮಗೆ ಎಲ್ಲಿ ಲಭ್ಯವಾಗಿದೆ ಅನ್ನುವಂಥದ್ದನ್ನು ವಿಚಾರ ಮಾಡೋದಾದ್ರೆ, ವಾಮಕೇಶ್ವರ ತಂತ್ರದಲ್ಲಿ ಶಿವ ಮತ್ತು ಪಾರ್ವತಿಯರ ಸಂವಾದ ರೂಪದಲ್ಲಿ ಬರುವಂಥದ್ದೇ ಮಾಲಾ ಸ್ತೋತ್ರ, Khadgamala ಸ್ತೋತ್ರ.
ಅನೇಕ ಗ್ರಂಥಗಳಲ್ಲಿ ಇದರ ಉಲ್ಲೇಖವನ್ನು ನಾವು ನೋಡ್ತೀವಿ. ಉಪನಿಷತ್ತುಗಳಲ್ಲಿ ತಂತ್ರಶಾಸ್ತ್ರದ ಉಲ್ಲೇಖವನ್ನು ನೋಡ್ತೀವಿ. ಭಾವೋಪನಿಷತ್ತು, ಅರುಣೋಪನಿಷತ್ತು. ನಾನು ಯಾಕೆ ಇದನ್ನ ಹಿನ್ನೆಲೆಯನ್ನು ಚರ್ಚೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ಶ್ರೀಚಕ್ರದಲ್ಲಿ ಬರುವಂತಹ ಅತ್ಯಂತ ರಹಸ್ಯವಾದಂತಹ ವಿಚಾರಗಳನ್ನೆಲ್ಲ ದೇವಿ ಖಡ್ಗಮಾಲಾ ಸ್ತೋತ್ರ ಹೇಳ್ತಾ ಇದೆ. ಯಂತ್ರ, ಮಂತ್ರ, ತಂತ್ರ ಅಂತ ಮೂರು ಭಾಗಗಳಿದೆ. ಯಂತ್ರ ಅಂತಂದ್ರೆ ಚಿತ್ರದಲ್ಲಿ ನೋಡುವಂಥದ್ದು. ಚಕ್ರವನ್ನ ನಾವು ಚಿತ್ರದಲ್ಲಿ ನೋಡ್ತಾ ಇದ್ದೀವಿ. ಆ ಚಕ್ರದ ರಹಸ್ಯವನ್ನ ಹೇಳುವಂಥದ್ದಕ್ಕೆ ಯಂತ್ರ ಅಂತ ಕರೀತಾರೆ. ಚಕ್ರದ ರಹಸ್ಯದ ಜೊತೆಯಲ್ಲಿ ಮಂತ್ರಗಳ ರಹಸ್ಯವನ್ನ ಹೇಳೋದಕ್ಕೆ, ಉದಾಹರಣೆಗೆ ಪಂಚದಶಿ ಮಂತ್ರ ಅನ್ನುವಂಥದ್ದಿದೆ. ಅದರ ರಹಸ್ಯವನ್ನು ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ ಮಂತ್ರ ಭಾಗವನ್ನು ನಾವು ಅಧ್ಯಯನ ಮಾಡಬೇಕು. ಈಗ ನಾವು ನೋಡ್ತಾ ಇರುವಂಥದ್ದು ತಂತ್ರವನ್ನ, ಪೂಜಾ ರಹಸ್ಯ, ಯಾವ ರೀತಿಯಾಗಿ ಶ್ರೀಚಕ್ರವನ್ನ ಪೂಜಿಸಬೇಕು ಅನ್ನುವಂಥದ್ದು ನಾವಿಲ್ಲಿ ನೋಡ್ತಾ ಇದ್ದೀವಿ. ಹಾಗಾಗಿ ಇದಕ್ಕೆ ಆಧಾರ ಗ್ರಂಥಗಳು ಎಲ್ಲೆಲ್ಲಿದೆ ಅಂತ ಹೇಳಿದ್ರೆ ಭಾವೋಪನಿಷತ್ತು, ಅರುಣೋಪನಿಷತ್ತು, ವಾಮಕೇಶ್ವರ ತಂತ್ರ, ಯೋಗಿನಿ ಹೃದಯ ತಂತ್ರ, ಶಕ್ತಿ ಸಂಗಮ ತಂತ್ರ, ಸ್ವಚ್ಛಂದ್ರ ತಂತ್ರ, ರುದ್ರಯಾಮಲ, ತ್ರಿಪುರಾ ರಹಸ್ಯ, ಕಾಮಕಲ, ಸೇತುಬಂಧ, ಪರಶುರಾಮಕಲ್ಪ, ನಿತ್ಯ ಷೋಡಶಿಕಾಕಲ್ಪ, ವಾರಿವಸ್ಯ ರಹಸ್ಯ, ತಂತ್ರರಾಜತಂತ್ರ, ಯೋಗಿನಿ ತಂತ್ರ, ಮಾತೃಕಾರ್ಣವ, ತ್ರಿಪುರಾರ್ಣವ, ಸೇತುಬಂಧ, ಸೌಭಾಗ್ಯ ಭಾಸ್ಕರ, ಹೀಗೆ ಅನೇಕ ಗ್ರಂಥಗಳಲ್ಲಿ ಯಂತ್ರ, ಮಂತ್ರ, ತಂತ್ರದ ಹಿನ್ನೆಲೆಯನ್ನ ನಾವು ನೋಡಬಹುದು. ಪ್ರಸ್ತುತ ನಾವು ನೋಡ್ತಾ ಇರುವಂತಹ ಶ್ರೀ ದೇವಿ ಖಡ್ಗಮಾಲಾ ಸ್ತೋತ್ರದ ಅರ್ಥ ನಮ್ಮ ದೇಹದಲ್ಲಿರುವಂತಹ ಚಕ್ರಗಳನ್ನು ಹೇಗೆ ಪೂಜಿಸುವಂಥದ್ದು ಅನ್ನುವಂಥದ್ದೇ. ನಮ್ಮ ದೇಹವೇ ಒಂದು ಶ್ರೀಚಕ್ರ. ಶ್ರೀಚಕ್ರದಲ್ಲಿ ಅನೇಕ ವಿಧಗಳಿದೆ. ಮುಖ್ಯವಾಗಿ ಮೇರು ಚಕ್ರ, ಭೂಚಕ್ರ, ನವಾವರಣ ಚಕ್ರ, ಬ್ರಹ್ಮಾಂಡ ಚಕ್ರ, ಹೀಗೆಲ್ಲ ಕರೀತಾ ಹೋಗ್ತೀವಿ. ಮೇರು ಚಕ್ರ ಅಂತಂದ್ರೆ ನಾವೇ ನಿರ್ಮಾಣ ಮಾಡಿದಂತಹ, ಮಾನವ ಸೃಷ್ಟಿಸಲ್ಪಟ್ಟಂತಹ ಲೋಹಗಳಿಂದ ಮಾಡಿದಂತಹ ಚಕ್ರ. ಭೂಚಕ್ರ ಅಥವಾ ಪಿಂಡಾಂಡ ಚಕ್ರ ಅಂತಂದ್ರೆ ನಮ್ಮ ದೇಹ. ಬ್ರಹ್ಮಾಂಡ ಚಕ್ರ ಅಂತಂದ್ರೆ ಪರಾತ್ಪರ ಸ್ವರೂಪಳಾದಂತಹ ಜಗನ್ಮಾತೆಯ ರೂಪ ಶ್ರೀಚಕ್ರ. ಇದರಲ್ಲಿ ನವಾವರಣ ಅನ್ನುವಂಥದ್ದು ಬರುತ್ತೆ. ಆ ನವಾವರಣದ ಪೂಜೆಯನ್ನ ಹೇಗೆ ಮಾಡಬೇಕು ಅನ್ನುವಂಥದ್ದು ನಾವು ನೋಡ್ತಾ ಇರುವಂತಹ ಸ್ತೋತ್ರದ ಅರ್ಥ. ಇಲ್ಲಿ ಮೋಕ್ಷವನ್ನ ಪಡೆಯೋದೇ ಮಾನವ ಜನ್ಮದ ಗುರಿ.
ಎರಡು ರೀತಿಯಾದಂಥ ಆಚರಣೆಗಳು ಬಹಳ ಮುಖ್ಯವಾಗಿದೆ ದೇವಿಯನ್ನು ಅರ್ಚಿಸೋದ್ರಲ್ಲಿ. ಒಂದು ಸಮಯಾಚಾರ, ಮತ್ತೊಂದು ಕೌಲಾಚಾರ. ಸಮಯಾಚಾರ ಮತದಲ್ಲಿ ನಾವು ನೋಡೋದಾದರೆ ಮೋಕ್ಷವೇ ನಮಗೆ ಅತ್ಯಂತ ಮುಖ್ಯ. ಆ ಮೋಕ್ಷದಲ್ಲಿ ನಾಲ್ಕು ರೀತಿಯಾದಂತಹ ಮೋಕ್ಷ ಇದೆ. ಸಾಲೋಕ್ಯ, ಸಾಮೀಪ್ಯ, ಸಾರೋಪ್ಯ ಮತ್ತೆ ಸಾಯುಜ್ಯ ಅಂತ. ನಮ್ಮ ದೇಹದಲ್ಲಿ ಮುಖ್ಯವಾದಂತಹ ಆರು ಚಕ್ರಗಳು. ಆ ಆರು ಚಕ್ರಗಳಲ್ಲಿ ಅನಾಹತ ಚಕ್ರದಲ್ಲಿ ಪೂಜಿಸೋದ್ರಿಂದ ಸಾಲೋಕ್ಯ ಅನ್ನುವಂಥದ್ದು ಪ್ರಾಪ್ತಿಯಾಗತ್ತೆ. ವಿಶುದ್ಧಿ ಚಕ್ರದಲ್ಲಿ ಜಗನ್ಮಾತೆಯನ್ನು ಪೂಜಿಸುವುದರಿಂದ ಸಾಮೀಪ್ಯ ಅನ್ನುವಂಥದ್ದು ಉಂಟಾಗತ್ತೆ. ಆಜ್ಞಾ ಚಕ್ರದಲ್ಲಿ ಪೂಜಿಸುವುದರಿಂದ ಸಾರೋಪ್ಯ ಅನ್ನುವಂಥದ್ದು ಉಂಟಾಗತ್ತೆ. ಸಹಸ್ರಾರ ಚಕ್ರದಲ್ಲಿ ಜಗನ್ಮಾತೆಯ ಪೂಜೆಯಿಂದ ಮೋಕ್ಷವೇ ಪ್ರಾಪ್ತಿಯಾಗತ್ತೆ. ಅದನ್ನ ಸಾಯುಜ್ಯ ಅಂತ ಕರೀತಾರೆ. ಎಲ್ಲವೂ ಮೋಕ್ಷವೇ. ಒಂದು ಜಗನ್ಮಾತೆಯ ಹತ್ತಿರದಲ್ಲಿ ಹೋಗುವಂಥದ್ದು, ಅವಳ ಲೋಕವನ್ನು ಪಡೆಯುವಂಥದ್ದು, ಅವಳ ಹತ್ತಿರದಲ್ಲಿ ಇರುವಂಥದ್ದು, ಅವಳ ಹಾಗೇ ಇರುವಂಥದ್ದು, ಕೊನೆಯದು ಅವಳೇ ಆಗುವಂಥದ್ದು. ಇದು ಪೂಜಾ ರಹಸ್ಯವನ್ನ ಹೇಳುವಂತಹ ಸ್ತೋತ್ರಮಾಲ. ನಾವು ಮತ್ತೆ ಮತ್ತೆ ಗಮನಿಸ್ಬೇಕಿಲ್ಲಿ. ಯಂತ್ರ ಅನ್ನುವಂಥದ್ದು ಚಕ್ರ ರಹಸ್ಯವನ್ನ ಹೇಳುತ್ತೆ, ಮಂತ್ರ ಅನ್ನುವಂಥದ್ದು ಪಂಚದಶಿ ಮಂತ್ರದ ರಹಸ್ಯವನ್ನ ಹೇಳುತ್ತೆ, ತಂತ್ರ ಅಂತಂದ್ರೆ ಪೂಜಾ ರಹಸ್ಯ. ನಾವು ನೋಡ್ತಾ ಇರುವಂತಹ Khadgamala ಸ್ತೋತ್ರ ಇದು ತಂತ್ರದಲ್ಲಿ ಬರುವಂತಹ ಭಾಗ. ಶಿವ ಪಾರ್ವತಿಯರ ಸಂವಾದದ ರೂಪದಲ್ಲಿ ವಾಮಕೇಶ್ವರ ತಂತ್ರ ಅನ್ನುವಂಥದ್ದು ಬರುತ್ತೆ. ಆ ವಾಮಕೇಶ್ವರ ತಂತ್ರದಲ್ಲಿ ಶ್ರೀದೇವಿ ಖಡ್ಗಮಾಲಾ ಸ್ತೋತ್ರ ಅನ್ನುವಂಥದ್ದನ್ನ ನಾವು ವಿಚಾರ ಮಾಡ್ತಾ ಇದ್ದೀವಿ. ಪೂಜೆಯನ್ನ ಮಾಡುವಂತಹ ರಹಸ್ಯವನ್ನ ಈ ತಂತ್ರ ನಮಗೆ ಹೇಳ್ಕೊಡ್ತಾ ಇದೆ. ಅಮಾವಾಸ್ಯೆಯ ಮಾರನೆಯ ದಿನದಿಂದ ಪೂಜಿಸಬೇಕು ಅನ್ನುವಂಥದ್ದು. ಒಂದೊಂದು ದಿನ ಒಂದೊಂದು ದೇವಿಯರ ಆರಾಧನೆಯ ಕ್ರಮವನ್ನ ಈ ಒಂದು ಸ್ತೋತ್ರ ನಮಗೆ ಹೇಳ್ಕೊಡ್ತಾ ಇದೆ. ಚಂದ್ರನಿಂದ ಹೊರಟಂತಹ ಕಲೆಗಳು ಒಟ್ಟು ಹದಿನಾರು ಕಲೆಗಳು. ಅವುಗಳು ಸೂರ್ಯನಲ್ಲಿ ಹೋಗಿ ಲಯವನ್ನು ಹೊಂದುತ್ತವೆ. ಅನಂತರ ಸೂರ್ಯನಿಂದ ಬಿಡಲ್ಪಟ್ಟಂತಹ ಅರ್ಥಾತ್ ಅಮಾವಾಸ್ಯೆಯ ಮಾರನೆಯ ದಿನದಿಂದ ಮತ್ತೆ ಹುಣ್ಣಿಮೆ ಬರುವವರೆಗೆ ಈ ಭಾಗದಲ್ಲಿ ನಾವು ದೇವಿ ಖಡ್ಗಮಾಲಾ ಸ್ತೋತ್ರದ ಆರಾಧನೆಯನ್ನು ಮಾಡುವಂಥದ್ದು ಉತ್ತಮವಾದದ್ದು. ಒಂದೊಂದು ದಿನ ಒಂದೊಂದು ದೇವತೆಯ ಆರಾಧನೆಯನ್ನ ನೋಡ್ತಾ ಹೋಗ್ತೀವಿ. ಶ್ರೀಚಕ್ರ ಅನ್ನುವಂಥದ್ದು ಜಗನ್ಮಾತೆಯ ವಾಸಸ್ಥಾನ. ಶ್ರೀಚಕ್ರದ ಮಧ್ಯ ಬಿಂದುವಿನಲ್ಲಿ ಜಗನ್ಮಾತೆ ವಾಸವಾಗಿದ್ದಾಳೆ. ಅವಳನ್ನ ಹೋಗಿ ಸೇರುವಂಥದ್ದೇ ಮೋಕ್ಷ ಅಂತ ತಂತ್ರಶಾಸ್ತ್ರ ಹೇಳತ್ತೆ.
ಜಗನ್ಮಾತೆಯನ್ನ ಹೋಗಿ ಸೇರುವಂಥದ್ದಕ್ಕೆ ಅಡ್ಡಿಯಾಗಿ ಅವಳದೇ ರೂಪಗಳಿರುವಂಥವು. ಅಂದ್ರೆ ಅಡ್ಡಿ ಆಗೋದು ಅಂತಂದ್ರೆ ಸಾಧನೆಯಿಂದ ಸಾಧ್ಯ ಆಗತ್ತೆ ಅನ್ನುವಂಥದ್ದು ನಾವು ತಿಳ್ಕೊಳ್ಬೇಕು. ದಶಮಹಾವಿದ್ಯೆಗಳಲ್ಲಿ ಒಂದು ಶ್ರೀವಿದ್ಯಾ, ಬಹಳ ರಹಸ್ಯವಾಗಿರುವಂತಹ ವಿದ್ಯೆ ಇದು. ಮುಖ್ಯವಾಗಿ ಶ್ರೀಚಕ್ರದಲ್ಲಿ ನಾವು ನೋಡ್ತಾ ಇರುವಂಥದ್ದು ಹದಿನಾರನೆಯ ಕಲೆಯಾಗಿರುವಂತಹ ಲಲಿತಾ ಪರಮೇಶ್ವರಿ ಅಥವಾ ನಿತ್ಯಾದೇವತೆ. ಮೊದಲನೆಯ ದಿವಸ ಮಹಾತ್ರಿಪುರ ಸುಂದರಿಯನ್ನ ಪೂಜಿಸುವಂಥದ್ದು, ಎರಡನೆಯ ದಿವಸ ಕಾಮೇಶ್ವರಿ, ಮೂರನೆಯ ಕಲೆ ಅಥವಾ ಮೂರನೆಯ ದಿನ ಭಗಮಾಲಿನಿ, ನಾಲ್ಕನೆಯದಾಗಿ ನಿತ್ಯಕ್ಲಿನ್ನ, ಹೀಗೆ ಐದು ಆರು ಭೇರುಂಡ, ವಹ್ನಿವಾಸಿನಿ, ಮಹಾವಿದ್ಯಾ ಅಥವಾ ವಜ್ರೇಶ್ವರಿ, ರೌದ್ರಿ, ತ್ವರಿತ, ಕುಲಸುಂದರಿ, ನೀಲಪತಾಕ, ವಿಜಯ, ಸರ್ವಮಂಗಳ, ಮಾಲಿನಿ, ಷೋಡಶಿ, ಜ್ವಾಲಾ. ಹದಿನಾಲ್ಕನೆಯವಳಾಗಿ ಜ್ವಾಲಾ ಬರ್ತಾಳೆ, ಹದಿನಾರನೆಯವಳಾಗಿ ಷೋಡಶಿ ಅಥವಾ ಮೂಲವಿದ್ಯಾ ಲಲಿತಾ ಪರಮೇಶ್ವರಿ. ಶ್ರೀಚಕ್ರವನ್ನ ನಾವು ಚಿಂತನೆ ಮಾಡಿದ್ರೆ ಶ್ರೀಚಕ್ರದ ಸುತ್ತಲೂ ಇರುವಂತಹ ಆವರಣ ದೇವತೆಗಳು ನವಾವರಣ ದೇವತೆಗಳು ಅಂತ ಕರೆಸ್ಕೊಳ್ತಾರೆ. ಒಟ್ಟು ಅಲ್ಲಿರುವಂತಹ ದೇವತೆಗಳ ಅಥವಾ ಯೋಗಿನಿಯರ ಸಂಖ್ಯೆ ಎಷ್ಟು ಅಂತಂದ್ರೆ ಅರವತ್ನಾಲ್ಕು ಕೋಟಿ ಯೋಗಿನಿಯರು. ಮುಖ್ಯವಾಗಿ ನಾವು ನೋಡ್ತಾ ಇರುವಂತಹ ನವಾವರಣ ದೇವತೆಗಳು ಇಷ್ಟ ಆಗಿರುವಂಥವರು. ಇವರಲ್ಲಿ ನಾವು ಮಧ್ಯದಲ್ಲಿರುವಂತಹ ಆ ಲಲಿತಾ ಪರಮೇಶ್ವರಿ ಪರಾಭಟ್ಟಾರಿಕ ಅವಳನ್ನು ಹೋಗಿ ತಲುಪೋದೇ ನಮ್ಮ ಉದ್ದೇಶ. ಅದಕ್ಕೆ ಬೇಕಾದಂತಹ ಸಾಧನೆಯನ್ನ ನಾವು ಮಾಡಬೇಕಾಗತ್ತೆ. ಶ್ರೀಚಕ್ರ ಜಗನ್ಮಾತೆ ತ್ರಿಪುರ ಸುಂದರಿಯ ಮನೆ ಅಂತ ನಾವು ನೋಡಿದ್ವಿ. ಅವಳ ಮನೆಯನ್ನ ನಮ್ಮ ಮನೆಯಲ್ಲಿ ಇಟ್ಕೊಳ್ಳೋದು ನಮಗೆ ಬಹಳ ಹೆಮ್ಮೆ ಮತ್ತು ಆನಂದವನ್ನು ತಂದುಕೊಡುವಂಥದ್ದು. ಬಹಳ ಜನರ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಇದೆ, ನಾವು ಶ್ರೀಚಕ್ರವನ್ನು ಮನೆಯಲ್ಲಿ ಇಟ್ಕೊಳ್ಬಹುದಾ, ನಾವು ಈ ಸ್ತೋತ್ರವನ್ನು ಹೇಳಬಹುದಾ ಅಂತ. ಖಂಡಿತವಾಗಿಯೂ ಹೇಳಬಹುದು, ಇಟ್ಕೊಳ್ಬಹುದು. ಆದರೆ ಅದರ ಹಿನ್ನೆಲೆ ನಮಗೆ ಗೊತ್ತಿರಬೇಕು. ಶ್ರೀಚಕ್ರವನ್ನು ಮನೆಯಲ್ಲಿ ಇಟ್ಕೊಂಡ ಮೇಲೆ ನಿತ್ಯ ಪೂಜೆ ಅನ್ನುವಂಥದ್ದು ಆಗಬೇಕು. ಅದರಿಂದ ಸಿದ್ಧಿಯನ್ನು ಪಡ್ಕೊಳ್ಬೇಕು ಅನ್ನೋ ಮನೋಭಾವ ಇದ್ರೆ ನೇಮ ನಿಷ್ಠೆಗಳನ್ನು ಆಚರಿಸಬೇಕು. ನಾವು ಪ್ರೀತಿಯಿಂದ ಪೂಜೆ ಮಾಡ್ತೀವಿ ಅಂತಂದ್ರೆ ಯಾರು ಬೇಕಾದರೂ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಬಹುದು, ತಪ್ಪೇನಿಲ್ಲ. ಮಂತ್ರವನ್ನು ಅಷ್ಟೇ ಸಿದ್ಧಿ ಮಾಡಿಕೊಳ್ಳಬೇಕು ಅನ್ನೋ ಹಾಗಿದ್ರೆ ಅದರದೇ ಆದ ನಿಯಮಗಳನ್ನು ಆಚರಿಸಬೇಕು. ಇಲ್ಲ ಅಂತಂದ್ರೆ ಪ್ರೀತಿಯಿಂದ ಭಕ್ತಿಯಿಂದ ನಾವು ಸ್ತೋತ್ರಗಳನ್ನು ಹೇಳಿದ್ರೆ ಜಗನ್ಮಾತೆ ನಮಗೇನು ಹಾನಿಯನ್ನ ಮಾಡೋದಿಲ್ಲ. ಸುಮ್ಮನೆ ನಾವು ಭಯ ಪಡ್ತಾ ಇರ್ತೀವಿ, ಆ ಭಯ ಅನ್ನುವಂಥದ್ದು ಬೇಡ. ಭಕ್ತಿ ಅನ್ನುವಂಥದ್ದಿದ್ರೆ ಅವಳ ಮನೆಯನ್ನ ನಮ್ಮ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಸಕಲವೂ ನಮಗೆ ಸಿದ್ಧಿಸುತ್ತೆ. ಹಾಗಾಗಿ ಭಯ ಸಹಿತವಾದಂತಹ ಭಕ್ತಿ ಬಹಳ ಮುಖ್ಯ ಆಗತ್ತೆ. ಜಗನ್ಮಾತೆಯ ದೇಹವೇ ಈ ಶ್ರೀಚಕ್ರ.
ಶ್ರೀಚಕ್ರ ಪರಿವಾರ ದೇವತೆಗಳಿಂದ ಕೂಡಿದಂಥದ್ದು. ಸಹಚರ ಯೋಗಿನಿಯರು, ಪಾಲಕ ದೇವತೆಗಳು, ನಾನಾ ಪ್ರಕಾರದ ಆವರಣ ದೇವತೆಗಳು, ಇವೆಲ್ಲ ದ್ವಾರ ಅಂತ ಕರೆಸ್ಕೊಳ್ತವೆ. ಆ ದೇವಿಯ ಆಸ್ಥಾನ ಮಧ್ಯದ ಬಿಂದು. ಈಶಾನ್ಯದಲ್ಲಿ ಬ್ರಹ್ಮದೇವರು, ಆಗ್ನೇಯದಲ್ಲಿ ವಿಷ್ಣು, ನೈಋತ್ಯದಲ್ಲಿ ಲಯಕರ್ತನಾದಂತಹ ರುದ್ರ, ವಾಯವ್ಯದಲ್ಲಿ ಈಶಾನ. ಇವರು ಆ ಶ್ರೀಚಕ್ರದ ನಾಲ್ಕು ಕಾಲುಗಳು. ಹಲಗೆ ಅಂತಂದ್ರೆ ಸದಾಶಿವ, ಅದ್ರ ಮೇಲೆ ಜಗನ್ಮಾತೆ ಕುಳಿತಿದ್ದಾಳೆ. ತನ್ನೊಳಗೆ ಇಡೀ ವಿಶ್ವವನ್ನ ಧಾರಣೆ ಮಾಡಿದಂಥವಳವಳು ಸದಾಶಿವನ ಮೂಲಕ. ಈ ಐದು ತತ್ವಗಳು ಜಡವಾಗಿರುವಂಥವು. ಐದು ತತ್ವಗಳಿಗೂ ಚೈತನ್ಯ ಬರೋದೇ ಜಗನ್ಮಾತೆಯ ಸಾನ್ನಿಧ್ಯದಿಂದ. ಹೀಗೆ ಅನೇಕ ಅರ್ಥಗಳನ್ನ ಶ್ರೀಚಕ್ರದಲ್ಲಿ ನಾವು ಕಾಣ್ತಾ ಹೋಗ್ತೀವಿ. ಮುಖ್ಯವಾಗಿ ನಾಲ್ಕು ಶಿವಚಕ್ರಗಳು, ಐದು ಶಕ್ತಿ ಚಕ್ರಗಳು ಅನ್ನುವಂಥದ್ದಿದ್ದಾವೆ. ಒಟ್ಟು ನಲವತ್ತ್ಮೂರು ಧಾತುಗಳು ನಮ್ಮ ದೇಹದಲ್ಲಿದ್ದ ಹಾಗೆ ನಲವತ್ತ್ಮೂರು ತ್ರಿಕೋನಗಳನ್ನು ನಾವು ಶ್ರೀಚಕ್ರದಲ್ಲಿ ನೋಡ್ತೀವಿ. ಜಗನ್ಮಾತೆ ಬೇರೆ ಎಲ್ಲೂ ಇಲ್ಲ, ನಮ್ಮ ದೇಹದಲ್ಲೇ ಇದ್ದಾಳೆ. ಅವಳನ್ನು ನಾವು ಕಂಡುಕೊಳ್ಳೋದೇ ಸಾಧನೆ, ಮೋಕ್ಷ ಅಂತ ಕರೆಸ್ಕೊಳ್ಳುತ್ತೆ. ಬ್ರಹ್ಮಾಂಡದಲ್ಲಿ ಪಿಂಡಾಂಡವನ್ನು ಒಂದುಗೊಳಿಸುವಂಥದ್ದು ಇದರ ಉದ್ದೇಶ. ಕಠೋಪನಿಷತ್ತು ಹೇಳುತ್ತೆ, ನಮ್ಮ ದೇಹದ ಯಾವ ಭಾಗದಲ್ಲಿ ಆತ್ಮ ಸುವ್ಯವಸ್ಥಿತವಾಗಿ ನೆಲೆಸಿದ್ದಾನೆ ಅಂತಂದ್ರೆ ಹೃದಯದಲ್ಲಿ, ಅಂಗುಷ್ಟ ಮಾತ್ರದ ರೂಪದಲ್ಲಿ ಹೃದಯದಲ್ಲಿ ನೆಲೆಸಿದ್ದಾನೆ ಅಂತ ಉಪನಿಷತ್ತು ಹೇಳುವ ಹಾಗೆ ಜಗನ್ಮಾತೆ ಶ್ರೀಯಂತ್ರದ ಶ್ರೀಚಕ್ರದ ಮಧ್ಯ ಬಿಂದುವಿನಲ್ಲಿ ನೆಲೆಸಿದ್ದಾಳೆ. ಶ್ರೀಚಕ್ರವನ್ನ ಮೂರು ಭಾಗಗಳಾಗಿ ನಾವು ನೋಡಿದ್ವಿ. ಒಂದು ಭಾಗ ನಮ್ಮ ದೇಹವೇ. ನಮ್ಮ ದೇಹವನ್ನು ಶುದ್ಧವಾಗಿ ಇಟ್ಕೊಂಡು ನಾವು ಜಗನ್ಮಾತೆಯ ಆರಾಧನೆಯನ್ನು ಮಾಡಿದಾಗ ಜಗನ್ಮಾತೆಯ ಕೃಪೆ ಅನ್ನುವಂಥದ್ದು ನಮಗುಂಟಾಗತ್ತೆ. ನಾಳೆಯಿಂದ ಜಗನ್ಮಾತೆಯ ಈ ದೇವಿ ಖಡ್ಗಮಾಲಾ ಸ್ತೋತ್ರದ ಒಂದೊಂದು ಭಾಗವನ್ನು ಯಥಾಮತಿ ತಿಳಿಯುವಂತಹ ಪ್ರಯತ್ನ ಮಾಡೋಣ. ಧನ್ಯವಾದಗಳು.